ಚಿಕ್ಕಬಳ್ಳಾಪುರ ನಗರದ ಅಲ್ ಖಲಂ ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ದಿನಾಚರಣೆಯನ್ನ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಗರಸಭೆ ಸದಸ್ಯ ಮಹಮ್ಮದ್ ಜಾಫರ್, ಶಿಕ್ಷಣ ಇಲಾಖೆಯ ಉರ್ದು ಸಿಆರ್ಪಿ ಉಮ್ಮೆ ಸಲ್ಮಾ, ಮಹಮ್ಮದೀಯ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಸಯೀದಾ ತಬಸುಂ ಭಾಗಿಯಾಗಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಲೆಯ ಅಧ್ಯಕ್ಷ ಸೈಯದ್ ಅಸ್ಕರ್ ವಹಿಸಿದ್ರು. ನಗರಸಭೆ ಸದಸ್ಯ ಜಾಫರ್ ಮಾತನಾಡಿ, ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಶಿಕ್ಷಕರ ಜತೆ ಪೋಷಕರು ಕೈಜೋಡಿಸಬೇಕು. ಮಕ್ಕಳಲ್ಲಿ ಕಲಿಕಾ ಸಾಮರ್ಥ್ಯ ಹೆಚ್ಚು ಮಾಡಲು ಉತ್ತಮ ವಾತಾವರಣ ನಿರ್ಮಾಣ ಮಾಡಬೇಕಿದ್ದು, ಮಕ್ಕಳಲ್ಲಿ ಅಡಗಿರುವ ಸುಪ್ತ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಸೂಕ್ತ ರೀತಿಯ ಸಹಕಾರ ನೀಡಿದಲ್ಲಿ ಮಾತ್ರ ಒಳ್ಳೆಯ ಪ್ರಜೆಗಳಾಗಿ ಹೊರಹೊಮ್ಮುವರು. ಇಂದಿನ ಮಕ್ಕಳು ನಾಳಿನ ದೇಶದ ಉನ್ನತ ನಾಗರಿಕರು. ಹಾಗಾಗಿ ಓದಿನ ಕಡೆ ಮಕ್ಕಳು ಹೆಚ್ಚು ಗಮನ ಹರಿಸಬೇಕು, ಉನ್ನತ ಮಟ್ಟಕ್ಕೆ ಬೆಳೆಯಬೇಕು, ಪೋಷಕರ ಕನಸು ಈಡೇರಿಸಬೇಕು, ದೇಶದ ಪ್ರಗತಿಗೆ ಶ್ರಮಿಸಬೇಕು ಎಂದ ಅವರು, ವಿದ್ಯಾರ್ಥಿಗಳು ಯಾವುದಕ್ಕೂ ಸೀಮಿತವಾಗಬಾರದು, ಪ್ರತಿ ಒಂದಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು. ಕಲಿಕೆ, ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳೋದು, ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ ಜೀವನದಲ್ಲಿ ಯಶಸ್ಸು ಕಾಣಬೇಕೆಂಬ ಕಿವಿಮಾತು ಹೇಳಿದರು. ಅಲ್ಖಲಂ ಶಾಲೆಯಲ್ಲಿ ವ್ಯಾಸಂಗ ಮಾಡಿರುವ ಬಹಳಷ್ಟು ವಿದ್ಯಾರ್ಥಿಗಳು ಇಂದು ಉನ್ನತ ಸ್ಥಾನದಲ್ಲಿದ್ದಾರೆ. ಇಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಈ ಶಾಲೆಯ ಪ್ರಗತಿಗೆ ಮುಂದಾಗಬೇಕು ಅಂತ ತಿಳಿಸಿದರು. ನಂತರ ಉರ್ದು ಸಿಆರ್ಪಿ ಉಮ್ಮೆ ಸಲ್ಮಾ ಮಾತನಾಡಿದ್ದು, ಮಕ್ಕಳ ಉತ್ತಮ ಬೆಳವಣಿಗೆಯಲ್ಲಿ ಅವರ ಭವಿಷ್ಯವನ್ನ ರೂಪಿಸುವಲ್ಲಿ ಮತ್ತು ಸುಧಾರಿಸುವಲ್ಲಿ ಪೋಷಕರ ಪಾತ್ರ ಬಹುಮುಖ್ಯ. ಅದರಲ್ಲೂ ತಾಯಿಯ ಪಾತ್ರ ಇನ್ನಷ್ಟು ಮುಖ್ಯ. ಮಕ್ಕಳು ಪೋಷಕರನ್ನ ನೋಡಿ ಕಲಿಯುತ್ತಾರೆ. ಮಕ್ಕಳಿಗೆ ಏನೇ ಕಲಿಸಬೇಕೆಂದ್ರೆ ನೀವು ಅದನ್ನ ಮಾಡಿ ತೋರಿಸಿ, ಮಕ್ಕಳು ನಿಮ್ಮನ್ನ ನೋಡಿ ಕಲಿತಾರೆ. ಇನ್ನು ಮಕ್ಕಳ ಸಣ್ಣ ಪುಟ್ಟ ತಪ್ಪುಗಳನ್ನ ತಿದ್ದುವ ಕೆಲಸ ಮಾಡಿ ಅವರಿಗೆ ಪ್ರೋತ್ಸಾಹ ನೀಡಿ ಅಂತ ಹೇಳಿದ್ರು. ಮಹಮ್ಮದೀಯ ಶಾಲೆಯ ಮುಖ್ಯ ಶಿಕ್ಷಕಿ ಸಯೀದಾ ತಬಸುಂ ಕೂಡ ಮಾತನಾಡಿದ್ದು, ನಾನು ಕೂಡ ಈ ಶಾಲೆಯಲ್ಲಿ ಶಿಕ್ಷಣ ಪಡೆದಿದ್ದೇನೆ. ಈ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಣ ಕೊಡಲಾಗ್ತಾ ಇದೆ. ನಾನು ಇಂದು ಒಂದು ಶಾಲೆಯ ಮುಖ್ಯ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ಶಾಲೆಯಲ್ಲಿ ವ್ಯಾಸಂಗ ಮಾಡಿರುವುದು ನನಗೆ ಹೆಮ್ಮೆಯ ಸಂಗತಿ. ಈ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ ಎಂದು ಬಯಸುತ್ತೇನೆ ಅಂತ ಹೇಳಿದ್ರು. ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಮಕ್ಕಳು ವಿವಿಧ ರೀತಿಯ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಿದ್ರು. ಈ ಸಂದರ್ಭದಲ್ಲಿ ಶಾಲೆಯ ಅಧ್ಯಕ್ಷ ಸೈಯದ್ ಅಸ್ಗರ್, ವ್ಯವಸ್ಥಾಪಕ ಟ್ರಸ್ಟಿ ರಫೀಕ್ ಅಹಮದ್, ಮುಖ್ಯ ಶಿಕ್ಷಕಿ ನಸೀಮಾ, ಶಾಲೆಯ ಸದಸ್ಯರಾದ ಇಬ್ರಾಹಿಂ ತಾಹಿರ್, ಸೈಯದ್ ಸುಹೇಲ್, ಮೊಹಮ್ಮದ್ ಜುಹೇಬ್, ಶಾಲಾ ಸಿಬ್ಬಂದಿ ನರ್ಗೀಸ್, ಅಂಜುಮ್ ಮತ್ತು ಮಕ್ಕಳ ಪೋಷಕರು ಉಪಸ್ಥಿತರಿದ್ದರು. ವರದಿ ಮುಬಶೀರ್ ಅಹಮದ್, AB news, Chikkaballapur.
होती थी जो कभी कभी तकलीफें
किसी के संग चलने से हुई हमसे कम।
ओ तेरा मेरा मेरा तेरा तेरा मेरा मेरा तेरा किस्सा
तिरंगी।
कभी कभी
6 6-7 साल वर्क किया है मैंने, तो यहाँ पर पेरेंट्स को जितना भी बोलना था, एक माँ का किरदार क्या होता है एक बच्चे की ज़िंदगी में, एक खासकर एक लड़की की ज़िंदगी में, एक लड़की को हमें उसे मोल्ड करना, तो एक माँ का किरदार बहुत अहम है। तो आज यहाँ पर बहुत सारे माएँ जमा हुए हैं, तो मैं इनसे एक ही रिक्वेस्ट करना चाहती हूँ कि आप।
पड़ोस में, हमारे मोहल्ले में जितना हो सकता बेसिक उर्दू के सीखना का तो अल खलम चिकबड़ापुर में आज कायम है मेरे हिसाब से। इसीलिए उर्दू की तालीम बहुत कम है। वो बेसिक इंग्लिश मीडियम हक है, मैं बोल रहा हूँ इंग्लिश मीडियम के साथ इंग्लिश मीडियम इस स्कूल पूरा पढ़ा रही, लेकिन बेसिक उर्दू एक सब्जेक्ट भी आज कहीं भी चिकबड़ापुर में मौजूद नहीं है। मौजूद है तो अल खलम में। ये बेसिक के वास्ते तभी मुसलमान अल खलम स्कूल से शुरुआत कर को आने वाले दिनों में बच्चों।
क्योंकि वालिद से ज़्यादा वालिदा का रोल एक अहम रोल अदा करता है अपनी बच्चों की ज़िंदगी को संवारने और सुधारने के लिए, क्योंकि कहते हैं कि अगर माँ के सर पर पल्लो हो तो बेटी के सीने पर पल्लो ज़रूर होगा। मैं ये कहना चाहती हूँ कि वालिद जो एक दिन की तमाम अपनी मेहनत मजदूरी करके थका हारा जब घर को आएगा तो उसका वक्त ज्यादा नहीं होगा अपने।